ಮಾಡಿದಾವೆ ಯಾವುದೇ ಒಂದು ಫಲಾಪೇಕ್ಷೆ ಇಲ್ಲದೆ ಇಲ್ಲಿ ತನಕ ನೋಡ್ಕೊಂಡ್ ಬಂದಿದಾವಿಲ್ಲ ಅದು ಒಂದು ಇತಿಹಾಸ ಸೃಷ್ಟಿ ಮಾಡುವಂತ ಕೆಲಸ ಆ ನಿಟ್ಟಲ್ಲಿ ಅವ್ರ ಜೊತೆ ನಾವು ಕೂಡ ಸದಾ ಇರ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಆದ್ರೆ ಬಯಸ್ತೇನೆ ಕೋಲಾರದಿಂದ ಬೆಂಗಳೂರು ಫ್ರೀಡಂ ವರೆಗೂ ಎರಡನೇ ಹಂತದ ಒಂದು ಕಾಲ್ನಡಿಗೆ ಜಾತ ಸ್ವಾಭಿಮಾನಿಗಳ ಕಾಲ್ನಡಿಗೆ ಜಾತ ಎರಡನೇ ಹಂತಕ್ಕೆ ನಾವು ಯಾಕೆ ಈ ರೀತಿ ಅಂದ್ರೆ ನಾವ್ ಏನಾದ್ರೂ ಯಾವ್ದಾದ್ರು ಒಂದು ಹೊರ ಹೊರ ದೇಶದವ್ರದ್ದು ಯಾವ್ದಾದ್ರು ಪುತ್ಥಳಿ ಕೇಳ್ತಾ ಇದ್ದೀರಾ ಈ ದೇಶವನ್ನ ರಕ್ಷಿಸುವಂತ ಈ ದೇಶವನ್ನ ಕಾಪಾಡುವಂತ ಈ ದೇಶದ ಜನತೆಗೆ ಒಬ್ಬ ದೇವರಂತ ಒಬ್ಬ ವ್ಯಕ್ತಿ ನಮ್ಮ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಒಬ್ಬ ಮಹಾನಾಯಕನನ್ನ ಒಂದು ನಮ್ಮ ರಾಜ್ಯದಲ್ಲಿ ಇನ್ನೂರು ಮೀಟರ್ ಗಳ ಒಂದು ಪುತ್ಥಳಿ ನಿರ್ಮಾಣಕ್ಕಾಗಿ ನಾವು ಎರಡನೇ ಹಂತಕ್ಕೆ ಕಾಲ್ನಡಿಗೆ ಜಾಥಾ ಮಾಡ್ಬೇಕ ಅನ್ನೋದು ನಮ್ಮಲ್ಲಿ ಒಂದು ಪ್ರಶ್ನೆ ಮತ್ತೊಂದು ಏನು ಸಿದ್ದರಾಮಯ್ಯ ಸಾಹೇಬರು ನಾನು ದಲಿತರ ಪರವಾಗಿ ಏನು ಸಂವಿಧಾನದ ಪರವಾಗಿ ಬಾಬಾ ಸಾಹೇಬರ ಪರವಾಗಿ ಅಂತ ಹೇಳ್ತಾರೆ ಅದೆಲ್ಲ ಸುಳ್ಳು ಮಾತು ಯಾಕಂದ್ರೆ ಇವತ್ತು ಓಟಿಗಾಗಿ ಅವರ ಆ ಒಂದು ಸುಳ್ಳು ಆಶ್ವಾಸನೆಯನ್ನು ಕೊಡ್ತಾ ಇದ್ರೆ ನಿಜವಾಗ್ಲು ಈ ಸಂದರ್ಭದಲ್ಲಿ ಏನಾದ್ರು ಬಹುಶಃ ಡಿ ಕೆ ಶಿವಕುಮಾರ್ ಸಾಹೇಬ್ ಏನಾದ್ರು ಸಿ ಎಂ ಆಗಿದ್ರೆ ಅವರು ಇಷ್ಟೊತ್ತಿಗೆಲ್ಲ ಅರವತ್ತು ಪರ್ಸೆಂಟ್ ಕಾಮಗಾರಿ ಮುಗಿಸ್ಬಿಡ್ತಾ ಇದ್ರು ಅವ್ರು ಹೇಳೋದಿಲ್ಲ ನಾನು ದಲಿತ ನಾಯಕ ಅಂಬೇಡ್ಕರ್ ನಾಯಕ ಸಂವಿಧಾನದ ನಾಯಕ ಅಂತ ಹೇಳಲ್ಲ ಆದ್ರೆ ಅವ್ರು ಕೆಲಸ ಮಾಡ್ತಾರೆ ಇವರು ಸುಳ್ಳು ಆಶ್ವಾಸನೆ ಕೊಟ್ಕೊಂಡು ನಾನು ದಲಿತರ ಪರವಾಗಿದ್ದೀನಿ ಸಂವಿಧಾನದ ಪರವಾಗಿದ್ದೀನಿ ನಾನು ಅಂಬೇಡ್ಕರ್ ಅವರ ಸಂವಿಧಾನವನ್ನು ಪೀಟಿಗೆ ಎತ್ತಿ ಹಿಡಿತೀನಿ ಅಂತ ತಾವು ಹೇಳಿ ಇವತ್ತು ಕೋಲಾರದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೂ ನಾವು ಕಾಲ್ನಡಿಗೆ ಜಾಥಾ ಮಾಡ್ಕೊಂಡು ಬರ್ತಾ ಇದ್ದೀವಿ ನಮ್ಮನ್ನ ಹೊಸಕೋಟೆ ಹತ್ರ ನೀವು ತಡೆದು ನೀವು ಅರೆಸ್ಟ್ ಮಾಡ್ಬೋದಾ ಇಲ್ಲಿ ಈ ರಾಜ್ಯ ಈ ಒಂದು ಜಿಲ್ಲೆಯಲ್ಲಿ ದೊಣ್ಣೆಗಳು ಎತ್ಕೊಂಡು ಇವತ್ತು ಜಿಲ್ಲೆನಲ್ಲಿ ಓಡಾಡಿ ಏನೋ ದೊಣ್ಣೆಗಳನ್ನ ಎತ್ಕೊಂಡು ಇವತ್ತು ಒಂದು ಪರ್ಮಿಷನ್ ಇಲ್ದಿರ ಪಥಸಂಚಲನ ಮಾಡಿದಾಗ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಇವತ್ತು ನಾವು ಈ ದೇಶವನ್ನ ರಕ್ಷಿಸುವಂತ ಸಂವಿಧಾನ ಪೀಠಿಗೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಏನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣಕ್ಕಾಗಿ ನಾವು ಶಾಂತಿಯುತವಾಗಿ ಕಾಲ್ನಡಿಗೆ ಜಾತ ಮುಖಾಂತರ ಬಂದ್ರೆ ದಲಿತರನ್ನು ತಾವು ಏನೋ ಅರೆಸ್ಟ್ ಬಂಧಿಸುವಂತ ಕೆಲಸ ಮಾಡಿದ್ದೀರಲ್ಲ ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಮಾನ್ಯ ಈ ರಾಜ್ಯದ ಎಮ್ಮೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ತಾವು ಸ್ವಲ್ಪ ಆದ್ರೆ ಸ್ವಲ್ಪ ನೀವು ಆ ಡೊಂಗಿ ಮಾತುಗಳನ್ನ ಬಿಟ್ಟು ಏನು ನಿಜವಾಗ್ಲೂ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ ಇದ್ದೀನಿ ಸಂವಿಧಾನದ ಪರವಾಗಿ ಇದ್ದೀನಿ ದಲಿತರ ಪರವಾಗಿ ಇದ್ದೀನಿ ಅಂತ ಹೇಳಿದ್ರೆ ಅದು ಇನ್ನೂರು ಮೀಟರ್ಗಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ಪುತ್ಥಳಿನ ನಾ ತಾವು ಆದೇಶ ಮಾಡ್ರಿ ಅದು ಬಾಯಿ ಮಾತಲ್ಲಿ ಬೇಡ ಯಾಕಂದ್ರೆ ಬಾಯಿ ಮಾತಲ್ಲಿ ಬೋಗಸ್ ಮಾತು ಮಾತಾಡ್ತಾ ಇದ್ರೆ ನಮ್ಗೆ ಅದು ಬೇಕಾಗಿಲ್ಲ ನೀವು ಸಂಪೂರ್ಣವಾಗಿ ಆದೇಶ ಓಡಿಸ್ಬೇಕು ಆದೇಶ ಓಡಿಸೋವರೆಗೂ ನಾವು ಇದೇ ಜಾಗದಲ್ಲಿ ನಾವು ಕುತ್ಕೊಂಡಿರ್ತೀವಿ ಸರ್ ಆ ನಮ್ಮ ಹೆಸರು ವೈಟ್ಫೀಲ್ಡ್ ಮುರುಗೇಶ್ ಅಂತ ಭೀಮ್ ಪ್ರಜಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ